ಹಾಯ್ ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಮಾತಾಡ್ತಾ ಇರೋದು. ಬನ್ನಿ, ಬೆಳಗ್ಗಿನ ಕೆಲಸಗಳನ್ನು ಇವತ್ತೇನೇನಂತ ತೋರಿಸ್ತೀನಿ, ಇವತ್ತು ಯಾವ್ಯಾವ ಟಾಪಿಕ್ಕಿನ ಬಗ್ಗೆ ಮಾತಾಡ್ತೀನಿ ಅಂತ. ಇವಾಗ ಚಿಕ್ಕ ಚಿಕ್ಕ ಬಾಗ್ಲೆ ಹತ್ರ ರಂಗೋಲಿ ಹಾಕ್ತಾಯಿದ್ದೀನಿ. ನಿಮಗೆ ಗೊತ್ತಲ್ವಾಗೆ, ಎದ್ದ ತಕ್ಷಣ ನಾ ರಂಗೋಲಿ ಹಾಕಿ ಆಮೇಲೆ ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಎದ್ಬಿಟ್ಟು ಫಸ್ಟ್ ಬಿಸಿ ನೀರು ಕುಡಿದ್ಬಿಟ್ಟು ಹೊರಗೆ ಬಂದು ಕಸ ಹೊಡೆದು ಒರೆಸಿ ರಂಗೋಲಿ ಹಾಕ್ತಾಯಿದ್ದೇನೆ ಬಾಗ್ಲು ಮುಂದೆ ಪುಟ್ಟದಾಗಿ. ನೀ ವಿಡಿಯೋ ಯಾರೆಲ್ಲ ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಕೆಲವೊಂದು ಆಯಿಲ್ ಹಾಕ್ಲಾರ್ದ ಅಡುಗೆ, ಮಸಾಲ, ಆಯಿಲು, ಕೆಲವೊಂದು ಕಡಿಮೆ ಖರ್ಚಿನಲ್ಲಿ ಕುಟುಂಬ ಹೇಗೆ ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋದು ಕೆಲವೊಂದು ವಿಡಿಯೋ ಎಲ್ಲ ಹಾಕಿದ್ದೀನಿ. ಅದೆಲ್ಲ ಬೇಕು ಅಂದರೆ ಈ ಚಾನಲಿನ ಮೇಲೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆಯನ್ನು ಒತ್ತಿ, ಮತ್ತು ಅದ್ರ ಆಲ್ ಅಂತ ನೋಟ್ ಬರುತ್ತೆ, ಅದನ್ನು ಒತ್ತಿದರೆ ಎಲ್ಲ ನೋಟಿಫಿಕೇಷನ್ನ ನಾವು ಬಿಡ್ತಿದ್ದಾಗೆ ನಿಮಗೆ ಬರುತ್ತೆ. ಈಗೇನು ಹಾಕ್ತಾ ಇದ್ದೀನಲ್ಲಿ ರಂಗೋಲಿ, ಚುಕ್ಕಿನೂ ಇಟ್ಟು ಹಾಕ್ಬೋದು, ಇಲ್ಲ ಡೈರೆಕ್ಟಾಗಿ ಈ ಥರ ಗೆರೆ ಎಳೆದು ಹಾಕ್ಬೋದು. ನಾನು ಚುಕ್ಕಿ ಇಟ್ಟು ಹಾಕಲ್ಲ, ಅದು ಕಂಫರ್ಟ್ ಅನ್ಸಲ್ಲ ಅದು, ಯಾಕಂದರೆ ನೀಟಾಗಿ ಬರೋದಿಲ್ಲ. ಇದಾದರೆ ಡೈರೆಕ್ಟಾಗಿ ನೀಟಾಗಿ ಚೆನ್ನಾಗಿ ಬರುತ್ತೆ ಇದು. ಯಾವಾಗಾದರೂ ಅವಾಗವಾಗ ಜಾಸ್ತಿ ಹಾಕ್ತಾ ಇರ್ತೀನಿ, ಶುಕ್ರವಾರ ಮಂಗಳವಾರ ಒಂದೊಂದು ಹಬ್ಬ ಹುಣ್ಣಿಮೆ ದಿನ ಕೆಲವೊಂದು ದಿನ ಹಾಕಿ ಬ ಹಂಗೆ ಹಾಕ್ತಿರ್ತೀನಿ. ತುಳಸಿ ಕಟ್ಟೆ ಹತ್ರ ಹಾಕ್ತಾಯಿದ್ದೀನಿ ಇವಾಗ. ನಿನ್ನೆ ನಿನ್ನೆ ವಿಡಿಯೋ ತುಂಬಾ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಚಿಕ್ಕ ಸ್ಟೋರಿ, ಸ್ವಾಭಿಮಾನಿ ಆಶಾ ಅನ್ನೋ ಒಂದು ಚಿಕ್ಕ ಸ್ಟೋರಿ ಹೇಳಿದ್ದೀನಿ. ಆಕೆ ಲೈಫಲ್ಲಿ ಕೆಲವೊಂದು ಘಟನೆಗಳು ಯಾವ್ಯಾವ, ಹೆಂಗೆ ಬುದ್ಧಿವಂತ ಮಹಿಳೆ ಹೆಂಗೆ ಇದು ಮಾಡ್ತಿದ್ಲು ಅನ್ನೋದು ಆಕಿದು ಒಂದು ಚಿಕ್ಕ ಚಿಕ್ಕ ಸ್ಟೋರಿನ ಹಾಕ್ತಾ ಇರ್ತೀನಿ ಅವಾಗವಾಗ. ನಿನ್ನೆನೂ ಒಂದು ಪುಟ್ಟ ಸ್ಟೋರಿ ಹಾಕಿದ್ದೀನಿ ನೋಡಿ. ನಾ ವಿಡಿಯೋದಲ್ಲಿ ಯಾವುದಾದ್ರೂ ಏನೇನು ಹೆಂಗೆ ಯಾವುದಾದ್ರೂ ಏನಾದರೂ ಸರಿ ಇದ್ದರೆ, ನಿಮ್ಗೆ ಯಾವ ವಿಡಿಯೋ ಬೇಕು, ಯಾವ್ದು ಇಂಟ್ರೆಸ್ಟ್ ಇದೆ, ಯಾವುದ್ರ ಬಗ್ಗೆ ಮಾಡಬೇಕು ಅಂತ ಹೇಳಿದರೆ, ನಮ್ಮ ರಾಯಚೂರು ಕಡೆ ಏನೆಲ್ಲ ಇದೆ, ಯಾವ್ದ್ಯಾವುದು ತುಂಬ ಇಂಟ್ರೆಸ್ಟು, ರಾಯಚೂರು ಕಡೆ ಯಾವುದು ಒಳ್ಳೆಯದು, ಯಾವುದು ಜಾಸ್ತಿ ಇಷ್ಟಪಡ್ತಾರೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀನಿ. ಇವಾಗ ಗೇಟ್ ಮುಂದ್ಗಡೆ ಒರೆಸಿದ್ದೀನಿ. ಗೇಟ್ ಮುಂದ್ಗಡೆ ಒಂದು ಸಣ್ಣ ರಂಗೋಲಿ ಹಾಕ್ತೀನಿ. ಇಲ್ಲೇನು ಈ ರಂಗೋಲಿ ಹಾಕ್ಬೋದು, ಒಳ್ಳೊಳ್ಳೆ ರಂಗೋಲಿ, ಆದರೆ ಹಾಕೋಕ್ಕೆ ಇದಾಗೋದಿಲ್ಲ. ನಾನೊಂದು ಕಡೆ ಹಾಕಿದ್ರೆ ಅದೊಂದು ಕಡೆ ಹೋಗುತ್ತೆ, ಗಾಳಿ ಜೋರಾಗಿ ಬೀಸ್ಬಿಟ್ಟಿರುತ್ತೆ ನೋಡಿ. ಚುಕ್ಕಿ ಇಟ್ರೆ ಆ ಕಡೆ ಈ ಕಡೆ ಹೋಗ್ತಿರುತ್ತೆ, ಅಷ್ಟು ದಪ್ಪ ದಪ್ಪ ಇಟ್ರೆ. ಈ ಚುಕ್ಕಿದು ಕಮಲದ ಹೂವು ಹಾಕ್ತಾಯಿದ್ದೀನಿ. ನೀಟಾಗಿ ಬರೋದಿಲ್ಲ, ಔಟ್ ಪೂರ್ತಿ ಔಟ್ ಆಗುತ್ತಲ್ವ, ಬಯಲಾಗುತ್ತಲ್ವ, ಗಾಳಿ ಜಗ್ಗಿ ಬರುತ್ತೆ. ಹಾಕಿದರೆ ಗೆರೆ ನೀಟಾಗಿ ಫಿನಿಶಿಂಗೇ ಬರೋದಿಲ್ಲ. ಇವತ್ತು ತುಂಬ ಚೆನ್ನಾಗಿದೆ ವಿಡಿಯೋ. ಇವತ್ತಿನ ಟಾಪಿಕಲ್ಲಿ ರಂಗೋಲಿ, ಕೆಲವೊಂದು ಟಿಪ್ಸ್ಗಳು ಕೊಡ್ತೀನಿ, ಕೆಲವೊಂದು ಅಡುಗೆ ರೆಸಿಪಿನೂ ಹೇಳ್ತೀನಿ, ಮಾಡಿ. ಈ ಥರ ಫಸ್ಟ್ ಐದೈದು ಐದು ಚುಕ್ಕಿ ಐಸಲ್ಲಿ ಇಟ್ಕೊಂಡ್ಬಿಟ್ಟು, ಆಮೇಲೆ ನಾನು ಸೈಡಲ್ಲಿ ಇಟ್ಕೊಂಡಿದ್ದೀನಲ್ಲ ಆ ಥರ ಇಟ್ಕೊಂಡ್ಬಿಟ್ಟು ಹಾಕಿ ತುಂಬಾ ಚೆನ್ನಾಗಿ ಬರುತ್ತೆ ಇದು ಕಮಲದ ಹೂವು. ಒಬ್ಬೊಬ್ರು ಡೈರೆಕ್ಟಾಗಿ ಚುಕ್ಕಿ ಇಲ್ದೇ ಹಾಕ್ತಾರೆ, ಅದು ಚ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರಿಗೆ ಅದು ನೀವು ಬರ್ದಿರೋರು ಇದು ಚುಕ್ಕಿ ಇಟ್ಟನ್ನು ಹಾಕ್ಕೋಬೋದು, ಪುಟ್ ಪುಟ್ಟ ಮಕ್ಕಳು ಕೂಡ ಹಾಕ್ಕೋಬೋದು. ಈ ರಂಗೋಲಿ ಚೆನ್ನಾಗಿ ಬರುತ್ತೆ.
ಒಂದೊಂದು ಕಡೆಯಲ್ಲಿ ರಂಗೋಲಿ ಹಾಕೋಕ್ಕೆ ಟೈಮ್ ಇರಲ್ಲ. ಈಗಲೂ ನೀವು ನಂಬ್ತಿರೋ ನಂಬಲ್ಲ, ಹಳ್ಳಿ ಕಡೆ ಬೆಳಗ್ಗೆ ಬೇಗ ಎದ್ಬಿಟ್ಟು, ಆ ಕಡೆ ಎಲ್ಲ ನಾವಿರೋ ಮುಂಚೆ ಇರೋ ಏರಿಯಾದಲ್ಲಿ ಬೆಳಗ್ಗೆ ಐದುವರೆಗೆ ಎದ್ಬಿಟ್ಟು ಬೆಳಗ್ಗೆ ಇಡೀ ದಿನದ ಅಡುಗೆ ಮಾಡಿಬಿಟ್ಟು ಸ್ನಾನ ಮಾಡಿ ಬಾಯಲ್ಲಿ ನೀರು ಕೂಡ ಹಾಕಲ್ಲ, ಓಡ್ತಿರ್ತಾರೆ. ಉದ್ದ ಉದ್ರಕಾತಿ ಕೆಲಸಗಳೆಲ್ಲ ಅಂತ ಬರ್ತಾವು, ಆ ಕೆಲ್ಸಕ್ಕೆ ಹೋಗ್ತಿರ್ತಾರೆ. ಬೆಳಗ್ಗೆ ಎಂಟಕ್ಕೆ ಹೋದರೆ ಅಲ್ಲೇ ಊಟ ಕಟ್ಕೊಂಡೋಗಿ ಎಲ್ಲರೂ ಒಂದೊಂದು ಕಡೆ ಐದುನೂರು ಸಾವಿರ ಜನ ಸೇರಿರ್ತಾರೆ. ಎಲ್ಲರೂ ಒಟ್ಟಿಗೆ ಕುಂತ್ಕೊಂಡು ತಿಂದು ಎಂಟು ಗಂಟೆಗೆ ಹೋಗಿ ಹನ್ನೆರಡು ಗಂಟೆಗೆ ಬಂದುಬಿಡ್ತಾರೆ. ತ್ರೀ ಫೋರ್ ಹಂಡ್ರೆಡ್ ರುಪೀಸ್ ಕೊಡ್ತಾರೆ. ಬಂದುಬಿಟ್ಟು ಮತ್ತೆ ಸಾಯಂಕಾಲ ಎಲ್ಲ ಮತ್ತೆ ಊಟ ಮಾಡಿ ಸುಧಾರಿಸ್ಕೊಂಡು ಮತ್ತೆ ಹೊಲ್ದ ಕೆಲ್ಸಕ್ಕೆ ಹೋಗ್ತಾರೆ. ತುಂಬಾ ಹೆವಿ ಕೆಲಸ ಮಾಡ್ತಾರೆ ಹಳ್ಳಿಗಳಾಗ. ನಿಜವಾಗ್ಲೂ ಬೇಜಾರಾಗುತ್ತೆ. ಅಷ್ಟೆಲ್ಲ ದುಡಿದ್ರೂ ಒಂದು ಹಬ್ಬದಲ್ಲಿ ಒಂದು ಒಳ್ಳೆ ಸೀರೆ ತೊಗೊಳಕ್ಕಾಗಲ್ಲ ಅವ್ರಿಗೆ. ಒಂದು ಯಾವುದಾದ್ರೂ ಖುಷಿಯಿಂದ ಒಂದು ಒಳ್ಳೆ ಕಡೆ ಹೋಗೋಕ್ಕಾಗಲ್ಲ. ಒಂದು ಗಂಡು ಮಕ್ಳಂತೂ ಆ ಕಡೆ ಅಷ್ಟೊಂದು ಹೆಣ್ಮಕ್ಳ ಕಡೆ ಗಮನನೇ ಕೊಡಲ್ಲ. ಆದರೆ ಹೆಣ್ಮಕ್ಳು ತಾವು ತಾವೇ ಎಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಕೆಲಸ ಮಾಡಿಕೊಂಡು ತಮಗಿಷ್ಟ ಬಂದಲ್ಲಿ ಒಂದು ಗಾಡಿ ಮಾಡಿಕೊಂಡು ಇಪ್ಪತ್ತು ಮೂವತ್ತು ಜನ ಒಂದು ಪುಟ್ಟ ಗಾಡಿಯಲ್ಲಿ ತಮ್ಗೆ ಬೇಕಾದ ಜಾಗನ ಒಂದಿನ ಎರಡು ದಿನ ಊಟ ಕಟ್ಕೊಂಡೋಗಿ ಎಲ್ಲರೂ ಒಟ್ಟಿಗೆ ಹೋಗಿ ನೋಡ್ಕೊಂಬರ್ತಾರೆ. ಇಲ್ಲಿ ಸಿಟಿಯವ್ರ ಥರ ಅಲ್ಲ, ತಮ್ಮ ಫ್ಯಾಮ್ಲಿಯವ್ರು ಅಷ್ಟೇ ಗಾಡಿ ಮಾಡ್ಕೊಂಡು ಹೋಗಿ ಹೋಗಿ ಬರೋದು. ಹಳ್ಳಿ ಜನ ಒಂದು ಒಟ್ಟಿಗೆ ಕೆಲಸ ಮಾಡ್ತಾರೆ. ದುಡಿಯೋಕೆ ಹೋದ್ರು ಏನೋ ಸಂಘದಲ್ಲಿ ಕೆಲಸ ಸಂಘದಲ್ಲಿ ಸೇರ್ಕೋಬೇಕಾದ್ರು ಒಂದು ಏನೋ ಮಾಡಲಿ ಎಲ್ಲರೂ ಒಟ್ಟಿಗೆನೇ ಸೇರಿಕೊಂಡು ಮಾಡ್ತಾರೆ. ಒಟ್ಟಿಗೆನೇ ಸೇರಿಕೊಂಡು ಟೆಂಪಲ್ಗೆಲ್ಲ ಹೋಗಿ ಬರ್ತಾರೆ. ಏನು ಖುಷಿ ದುಃಖ ನೋವು ಹಳ್ಳಿಯಲ್ಲಿ ಒಟ್ಟಿಗೆನೇ ಹಂಚ್ಕೊತಾರೆ. ನೋಡಿ ಬೆಳಗ್ಗೆ ಇದೆಲ್ಲ ಮನಿ ಪ್ಲಾಂಟ್. ಇದು ಮನೆ ಹತ್ರ ಇದ್ದರೆ ತುಂಬಾ ಒಳ್ಳೆಯದು. ನಿಮ್ಮ ಮನೆ ಹತ್ರನ ಹಾಕಿ, ಏನಾದರೂ ಔಟಿಂಗಿಂದ ಹುಳಗಳೆಲ್ಲ ಬರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನನಗೆ ಒಂದು ಸಾರಿ ಗಿಡಗಳೆಲ್ಲ ಒಂದು ರೌಂಡ್ ನೋಡಿ ಬಂದ್ರೇ ಸಮಾಧಾನ. ಯಾವ ಯಾವುದಾದ್ರೂ ಹೊಸ್ದಾಗಿ ಹೂವು ಅರಳಿದೆಯಾ, ಯಾವುದಾದ್ರೂ ಮೊಗ್ಗು ಬಿಟ್ಟಿದೆಯಾ ಅಂತ ನೋಡ್ತಾನೆ ಇರ್ತೀನಿ ನಾನು. ನನಗೆ ಗಿಡಗಳಂದ್ರೆ ತುಂಬ ಇಷ್ಟ. ಈಗಿಲ್ಲ, ಮುಂಚೆ ಇರೋ ಮನೇಲಿ ನೋಡಬೇಕು ನೀವು, ಮೆಟ್ಲಿಗೆ ಒಂದೊಂದು ಪಾಟ್ಗೆ ಇಟ್ಬಿಟ್ಟಿದ್ದೆ ಒಂದು ಚಿಕ್ಕ ಚೆಂಬು, ಪುಟ್ಟ ಪುಟ್ಟ ಯಾವ್ದ್ಯಾವ್ದು ಓಡ್ ಸಿಗುತ್ತೋ ಅದರಲ್ಲೆಲ್ಲ ಮಣ್ಣು ತುಂಬ. ನಮ್ಮ ಹುಡುಗ ಸೈಕಲಲ್ಲಿ ಹೋಗ್ಬಿಟ್ಟು ಹೊಲ ಅಲ್ಲೇ ಹತ್ರ ಆಗ್ತಿದ್ದು ನಮ್ಮ ಮನೆ ಹತ್ರ ಹೋಗ್ಬಿಟ್ಟು ಚೀಲದಲ್ಲಿ ಮಣ್ಣು ತೊಗೊಂಬರ್ತಿದ್ದ. ಏನೇನು ಸಿಕ್ಕುತ್ತೋ ಅದೆಲ್ಲ ಮೆಟ್ಲಿಗೆ ಪುಟ್ಟ ಪುಟ್ಟ ಜಾಗದಲ್ಲಿ ಮತ್ತು ಟೆರೇಸಿನ ಮೇಲೆ ಎಲ್ಲಿ ಸಿಗುತ್ತೆ ಅಲ್ಲೆಲ್ಲ ಗಿಡಗಳು ಹಾಕ್ತಿದ್ದೆ ನಾನು. ಅವಾಗ ರಂಗೋಲಿ ಎಲ್ಲ ಹಾಕಿದೆ ನೋಡಿ. ಇವಾಗ ರಂಗೋಲಿ ಹಾಕಿದೆ. ಇವಾಗ ನೋಡಿ ಹೊರಗಡೆ ಎಲ್ಲ ಇದು ಮಾಡ್ತಾ ಇದ್ದೀನಿ. ಇದು ನೋಡಿ, ಇದು ಅರಳೆ ಔಡ್ಲೆ ಗಿಡ ಅಂತಾರೆ ನಮ್ಗೆ, ಹರಳೆಣ್ಣೆ ಅಂತೀರಲ್ಲ ನೀವು, ಅದೇ ಗಿಡ ಇದು. ಒಣಗೋಗಿದೆ ಇದು ಬೀಜ, ಇದೇ ಹರಳೆಣ್ಣೆ ಆಗೋದು. ಇದನ್ನೆಲ್ಲ ಚೆನ್ನಾಗಿ ಇದು ಮಾಡಿಬಿಟ್ಟು ಬೀಜ ತೆಗೆದು ಮಿಲ್ಲಿಗೆ ಹಾಕ್ತಾರೆ. ತೈಲ ಹಾಕೋಂಥ ಮಿಷನ್ ಇದೆ ಇಲ್ಲಿದೆ ನೋಡಿ. ಅದ್ರದ್ದು ಗ್ರೀನ್ ಕಲರ್ ದೂರ ಇದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಔಡ್ಲೆ ಗಿಡ ಅಂತಾರೆ ನಮ್ಮ ಕಡೆ. ಅದನ್ನು ಅಮ್ಮಗೆ ಹೇಳಿದ್ದೆ, ಅದನ್ನು ಬಿಡಿಸ್ಕೇಸ್ ತೆಗೆದಿಡಮ್ಮ, ಆಯಿಲ್ ಬೇಕು. ಕೆಲವೊಂದು ಯಾವಾಗಾದರೂ ವಾರಕ್ಕೊಂದ್ಸರಿ ತಲೆಗೆ ಹಚ್ಕೊಂಡು ಅರ್ಧ ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಿದ್ರೆ ಕೂದಲು ತುಂಬ ಕಪ್ಪಾಗುತ್ತೆ. ನಾನು ಹಚ್ಕೊಂಡಿಲ್ಲ ಒಮ್ಮೆ ಆದ್ರೂ. ಆದರೆ ನಾವಿರೋ ಏರಿಯಾದಲ್ಲಿ ಕೆಲವೊಂದು ನಾವು ಮುಂಚೆ ಇದ್ದ ಇದರಲ್ಲಿ ಹೊಲ್ದಲ್ಲಿ ಬೆಳೆದು ಏನು ಮಾಡ್ತೀರಾ ಅಂದರೆ ಹೇಳ್ತಿದ್ರು ಅವ್ರು, ಈ ಥರ ಮಾಡ್ತೀವಮ್ಮ ಅಂತ. ಇದೆಲ್ಲ ಬಿದ್ದು ನಾಟಿರೋದು ಕೆಲವೊಂದು ಗಿಡಗಳು. ಇಲ್ಲೊಂದು ಮನೆ ಮುಂದೆ ಹೂವು, ಮಲ್ಲಿಗೆ ಹೂವು ತುಂಬಾ ಚೆನ್ನಾಗಿ ಅರಳಿರುತ್ತೆ. ಮಾರಕ್ಕೆ ಬರ್ತಾರಲ್ಲ ಅದೇ ಹೂವು, ಅರಿಯೋದೇ ಇಲ್ಲ. ತುಂಬ ಸುಗಂಧವಾಗಿ ತುಂಬ ಚೆನ್ನಾಗಿ ಅರಳಿರುತ್ತೆ ಹೂವು. ಬ್ಯಾಚುಲರ್ಸ್ ಇರ್ತಾರೆ ಆ ಮನೇಲಿ ಬಾಡಿಗೆ.
ತುಂಬ ಚೆನ್ನಾಗಾಗಿದೆ ಇದು ಇವತ್ತಂತೂ. ಹೂವಿನ ನಾನು ಪ್ರತಿದಿನ ಏನು ಹಾಕಿದ್ರು ಒಂದು ಇಡೀ ದಿನ ಟಾಪಿಕಲ್ಲಿ ಒಂದು ನಿಮಿಷ ಬರೀ ಗಿಡಗಳ ಬಗ್ಗೆ ಮಾತಾಡ್ತಾನೇ ಇರ್ತೀನಿ, ಗಿಡಗಳ ಬಗ್ಗೆನೇ ಹೇಳ್ತಾ ಇರ್ತೀನಿ. ನನಗೆ ಏನು ಇಷ್ಟನೋ ಬಿಡೋ ಗೊತ್ತಿಲ್ಲ, ಎಲ್ಲಾದರೂ ಪುಟ್ಟ ಪಾಟಲ್ಲಿ ಒಂದು ಹೂವಿನ ಗಿಡ ಅರಳಿದ್ವು ಅಂದರೆ ಅಲ್ಲೇ ಕಳೆದೋಗ್ಬಿಡ್ತೀನಿ ನಾನು. ಯಾವುದಾದ್ರೂ ಆಗಿರಲಿ, ಒಂದು ಗ್ರೀನ್ ಗ್ರೀನ್ ಆಗಿರೋ ಗ ಗಿಡ ಇರಬೇಕು. ನಾನು ಜಾಸ್ತಿ ಟೈಮ್ ಪಾಸ್ ಮಾಡೋದೇ ಅಲ್ಲಿ. ಇಲ್ಲಿ ಪೂರ್ತಿ ಸಿಟಿ ಅಲ್ವ, ಹೊರಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಅದನ್ನ ನೋಡ್ಕೊಂಡು ಇದು ಮಾಡೋಕ್ಕಾಗಲ್ಲ. ನಾ ಮುಂಚೆ ಇರೋ ಗಿಡದಲ್ಲಿ ಅಷ್ಟೊಂದು ದೊಡ್ಡ ಮನೆ ಇದ್ದರೂ ಹೊರ್ಗಡೆನೇ ಊಟ ತೊಗೊಂಬಂದು ಆ ಗಿಡಗಳ ಹತ್ರನೇ ಕೂತ್ಕೊಂಡು ತಿಂತಾಯಿದ್ದೆ ನಾನು. ಪುಟ್ಟ ಜಾಗ ಒಂದು ಎರಡು ಗೇಣು ಮೂರು ಗೇಣು ಜಾಗ ಇತ್ತನ, ಅಷ್ಟರಲ್ಲೇ ಕಲರ್ ಕಲರ್ ಮಲ್ಲಿಗೆ ಹೂವಿನ ಕಂಟಿ, ದಾಸವಾಳದ್ದು, ಅದರಲ್ಲೇ ವೆರೈಟಿ ವೆರೈಟಿ ಗಿಡ ಹಾಕಿದ್ದೆ ನಾನು. ಬನ್ನಿ, ಅಮ್ಮ ಬೀಟ್ರೂಟ್ ಪಲ್ಯ ಮಾಡ್ತಾಳೆ, ಹೇಗೆ ಮಾಡ್ತಾಳೆ ಅಂತ ಏನು ನೋಡೋಣ. ದೊಡ್ಡ ದೊಡ್ಡ ಪೀಸೆಲ್ಲ ಕಟ್ ಮಾಡ್ಕೊಂಡಿದ್ದಾಳೆ. ಒಂದು ಮೂರು ಬೀಟ್ರೂಟ್ ಇತ್ತು. ನೀವು ಎರ್ಸಿ ಮಾಡ್ತೀರಾ ಅದು ಕಂಫರ್ಟ್ ಅನ್ಸಲ್ಲ, ನಾವು ಹೀಗೆ ಮಾಡೋದು. ಇವಾಗ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ. ಫಸ್ಟ್ ಆಯಿಲ್ ಇಲ್ಲದೆ ಹಂಗೆ ಬಿಸಿ ಮಾಡ್ತಾಳೆ, ಆಯಿಲ್ ಹಾಕ್ದೇ ಬಿಸಿ ಮಾಡಬೇಕು ಫಸ್ಟು. ಚಿಕ್ಕ ಚಿಕ್ಕ ಪೀಸು ಅದನ್ನ ಹಂಗೂ ಮಾಡ್ತಾರೆ. ಫಸ್ಟ್ ಆಯಿಲ್ ಹಾಕಿ ಜೀರಿಗೆ ಸಾಸಿವೆ ಹಾಕಿ ಈರುಳ್ಳಿ ಹಾಕಿ ಆಮೇಲೆ ಮಾಡ್ತಾರೆ. ಅಮ್ಮ ಈ ಥರನೇ ಮಾಡೋದು, ಇದು ಫಾಸ್ಟಾಗಿ ಆಗುತ್ತೆ ಇವ್ರು ಮಾಡೋ ಅಡುಗೆ. ನಾವು ನಾನು ಮಾಡಿದರೆ ಇದೇ ಪಲ್ಯನ ಒಂದು ಹತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾಡ್ತೀನಿ. ಅಮ್ಮ ಒಂದು ಕನಿಷ್ಠ ಒಂದು ಎರಡು ಮೂರು ನಿಮಿಷದಲ್ಲಿ ಮಾಡಿಟ್ಬಿಡ್ತಾಳೆ. ಯಾವುದೇ ಎನಿ ತರಕಾರಿ ಆಗಲಿ ಫಸ್ಟೇ ಬಿಸಿ ಮಾಡ್ಕೊಂಡ್ಬಿಡ್ತಾಳೆ. ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಹಾಕಿ ಬಾಡಿಸ್ಕೊಂಡ್ಬಿಡ್ತಾಳೆ. ಆಮೇಲೆ ಕುದಿಸೋ ಪ್ರಸಂಗನೇ ಬರಲ್ಲ. ಇವಾಗ ನೀರೆಲ್ಲ ಬಿಟ್ಕೊಂಡಿದೆ, ಸ್ವಲ್ಪ ನೀರಿನ ಅಂಶ ಹೋಗೋವರೆಗೆ. ಅಂದರೆ ಯಾಕೆ ಅಂದರೆ ಎಣ್ಣೆ ಹಾಕಿದಾಗ ಸ್ವಲ್ಪ ಹಿಡ್ಕೊಳ್ಳಲ್ಲ, ಅದು ನೀರಿನ ಜೊತೆಲೇ ಆವಿಯಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಫಸ್ಟು ನೀರಿನ ಅಂಶ ಹೋಗೋವರೆಗೂ ಬಿಸಿ ಮಾಡಿ ಆಮೇಲೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡಿದ್ರೆ ಹಾಕಿರೋ ಎಣ್ಣೆ ತರಕಾರಿಯಲ್ಲಿ ಹಂಗೆ ಉಳಿಯುತ್ತೆ. ನೋಡಿ, ಈ ಥರ ಎಲ್ಲ ಯಾರು ಅಡುಗೆ ಮಾಡಬೇಕಾದ್ರೆ ಕ್ಲಿಯರಾಗಿ ಯಾರೂ ಹೇಳಲ್ಲ. ಅವ್ರ ವ್ಯೂಸಿಗೋಸ್ಕರ ಅವ್ರು ಇದಕ್ಕೋಸ್ಕರ ಹೇಳ್ತಾರೆ. ನಾನು ಯೂಸ್ ಅಂತನಲ್ಲ, ನಿಮಗೂ ಕೆಲವೊಂದು ಟಿಪ್ಸ್ಗಳು ಉಪಯೋಗ ಆಗಲಿ ಅಂತ. ತರಕಾರಿ ಕಟ್ ಮಾಡ್ತಿದ್ದಾಗೆ ಡೈರೆಕ್ಟಾಗಿ ಅದಕ್ಕೆ ಎಣ್ಣೆ ಹಾಕಿ ಅದಕ್ಕೆ ಫ್ರೈ ಮಾಡಿಬಿಟ್ರೆ ನೀವು ನಾಲ್ಕು ಚಮಚ ಎಣ್ಣೆ ಹಾಕಿದ್ರು ಆ ತರಕಾರಿಗೆ ಎಣ್ಣೆ ಹಾಕಿದ್ದೇ ಕಾಣಿಸಲ್ಲ. ಈ ಥರ ಫಸ್ಟ್ ಎಣ್ಣೆ ತರಕಾರಿನ ಹಿಂಗೆ ಸ್ವಲ್ಪ ನೀರಿನ ಅಂಶ ಹೋಗೋವರೆಗೂ ಇದು ಮಾಡಿ ಆಮೇಲೆ ಆಯಿಲ್ ಹಾಕಿದರೆ ನೋಡಿ ಒಂದೇ ಚಮಚ ಎಣ್ಣೆಲಿ ಎಷ್ಟೊಂದಿದೆ. ಇವಾಗ ಫ್ರೈ ಆಗಿದೆ. ಮಧ್ಯದಲ್ಲಿ ಈಗ ಈರುಳ್ಳಿ ಜೀರಿಗೆ ಸಾಸಿವೆಗೆ ಬೇರೆ ಒಂದು ಹಾಫ್ ಎಣ್ಣೆ ಹಾಕ್ಕೊತಾ ಇದ್ದಾಳೆ. ಫಸ್ಟು ಸ್ವಲ್ಪ ಬಾಡಿಸ್ಕೋಬೇಕು ತುಂಬ ಚೆನ್ನಾಗಿ. ನೀರಿನ ಅಂಶ ಹೋಗಿಂದ ಮತ್ತೊಂದು ಚಮಚ ಎಣ್ಣೆ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಇವಾಗ ಎಣ್ಣೆ ಹಾಕಿ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಹಾಕ್ಕೊಳ್ಳಿ ಚಿಟಿಕೆ. ಜೀರಿಗೆನೇ ಅದು ಆ ಥರ ಒಂದು ಸ್ವಲ್ಪ ಅರಿಶಿನ ಬೆರ್ತೋಗಿದೆ, ಸ್ವಲ್ಪ ಮೆಂತ್ಯಕಾಳು ಹಾಕಿದ್ದಾರೆ ಅಮ್ಮ. ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳಿ. ನಾವು ಯಾವುದೇ ಅಡುಗೆ ಮಾಡಿದ್ರೆ ಒಂದು ಚಿಟಿಕೆ ಉದ್ದಿನಬೇಳೆ, ಒಂದು ಎರಡು ಕಾಳು ಉದ್ದಿನಬೇಳೆ, ಎರಡು ಕಾಳು ಮೆಂತ್ಯ ಹಾಕ್ಕೊಂಡೆ ಹಾಕ್ಕೊತಿದ್ವಿ. ಎನಿ ತರಕಾರಿಗೂ ಅಮ್ಮ ಹಾಕಿರ್ತಾಳೆ, ನಾನೆಲ್ಲ ಬಳಸಲ್ಲ, ನನಗೆ ಕಹಿ ಕಹಿ ಅನಿಸುತ್ತೆ ಅದು ಮೆಂತ್ಯಕಾಳು, ಆದರೆ ಹಾಕ್ತಾಳೆ ಅಮ್ಮ.
ಈರುಳ್ಳಿ ಹಾಕಿದ್ದಾಳೆ. ಇವಾಗ ಮೆಣಸಿನ್ಕಾಯಿನ ಇವಾಗ ಚಾಕುವಿಂದ ಕಟ್ ಮಾಡಲಿಲ್ಲ, ಅದು ಬಾಡಿ ನಾರು ಹೋಗಿದೆ ಅಲ್ವಾ. ಈ ಮೆಣಸಿನ್ಕಾಯಿನ ಇದು ನಾರಾಗಿರೋ ಮೆಣಸಿನ್ಕಾಯಿ ಚಾಕುವಿಂದ ಕಟ್ ಮಾಡಬೇಡಿ, ಮಂಡಾಗಿಬಿಡುತ್ತೆ ಅದು. ಸಿಸರ್ಲಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ ಒಂದು ಎರಡು ಮೂರು ಮೆಣಸಿನ್ಕಾಯಿ. ಇದು ನಿಮಗೆ ವಿಡಿಯೋ ಪ್ರತಿದಿನ ನಾ ಬಿಡೋ ವಿಡಿಯೋ ನೀವು ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ. ಇಂಥ ಕೆಲವೊಂದು ಟಿಪ್ಸ್ಗಳು ನೀವು ತಿಂಗಳಿಗೆ ಹತ್ತು ಸಾವಿರ ಖರ್ಚು ಮಾಡೋ ಈ ವಿಡಿಯೋ ಪ್ರತಿದಿನ ನನ್ನ ವಿಡಿಯೋ ಫಾಲೋ ಮಾಡಿದರೆ ಹತ್ತು ಸಾವಿರ ರೂಪಾಯಿ ಒಂದು ತಿಂಗ್ಳಿಗೆ ಖರ್ಚು ಮಾಡೋದು ಒಂದು ನಾಲ್ಕೈದು ಸಾವಿರ ರೂಪಾಯಿದಲ್ಲೇ ಜೀವನ ಮಾಡ್ತೀರಾ. ಎನಿ ಎನಿ ಟಿಪ್ಸ್ ಕೊಡ್ತಾ ಇರ್ತೀನಿ ಅವಾಗವಾಗ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಹಾಕಿದ್ಲಲ್ಲ ಅಮ್ಮ, ಅದೆಲ್ಲ ನಾ ಹೇಳಿದ್ದೆಲ್ಲ ಹಾಕಿದ್ದು. ಇವಾಗ ಕರಿಬೇವು ಹಾಕ್ಕೊತಾ ಇದ್ದಾಳೆ. ಅವಾಗವಾಗ ಸಣ್ಣ ಸ್ಲಿಮ್ಮಲ್ಲಿ ಇಟ್ಕೊಂಡು ಇದು ಮಾಡ್ತಾ ಇರಬೇಕು, ಮಿಕ್ಸ್ ಮಾಡ್ಕೊತಾ ಇರಬೇಕು. ನಾ ದ ಯಾವುದು ಮಸಾಲ ಹಾಕಲ್ಲ, ಆದರೆ ಧನಿಯಾ ಪುಡಿ ಮಾತ್ರ ಮಿಕ್ಸ್ ಮಿಕ್ಸ್ ಮಾಡಲ್ಲ ನಾವು. ಇವು ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ. ಧನಿಯಾ ಪುಡಿ ಅರಿಶಿನ ಮಿಸ್ ಮಾಡೋದೇ ಇಲ್ಲ ನಾವು. ಯಾವುದೇ ಅಡುಗೆಗೆ ಹಾಕಿದ್ರು ಒಂದು ಚಿಟಿಕೆ ಧನಿಯಾ ಪುಡಿ, ಕೊತ್ತಂಬರಿ ಕೊತ್ತಂಬರಿ ಬೀಜ ಅಂತಾರಲ್ಲ, ಕೊತ್ತಂಬರಿ ಬೀಜದ ಪುಡಿ ಅದನ್ನು ಹಾಕ್ಕೊತಾ ಇದ್ದಾರೆ. ಅದು ಒಳ್ಳೆಯದು ತುಂಬ ಬಾಡಿಗೆ. ಅತಿಯಾಗಿ ಟೀ ಕುಡಿದು ಏನಾದರೂ ಇದಾದಾಗ ಒಳ್ಳೆಯದದು. ಕಲ್ಲುಪ್ಪು ಹಾಕು ಅಲ್ಲಿ ಹಾಕ್ಕೊಳ್ಳಿ. ಆದಷ್ಟು ಕಲ್ಲುಪ್ಪಿಂದನೇ ಅಡುಗೆ ಮಾಡಿ, ಪೌಡ ಪುಡಿ ಉಪ್ಪಿಂದ ಅಡುಗೆ ಮಾಡಬೇಡಿ. ಅದು ರುಚಿನೂ ಕಡಿಮೆ ಇರುತ್ತೆ, ಆಮೇಲೆ ಅದರಲ್ಲಿ ಪ್ರೋಟೀನು ಅದನ್ನು ಕಡಿಮೆ ಇರುತ್ತೆ. ಕಲ್ಲುಪ್ಪನ್ನೇ ಹಾಕ್ಕೊಳ್ಳಿ, ಚಿಟಿಕೆ ಕಲ್ಲುಪ್ಪು ಎಷ್ಟಾಗುತ್ತೆ ಅಷ್ಟು, ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಧನಿಯಾ ಪುಡಿ ಹಾಕ್ಕೊತಾ ಇದ್ದಾಳೆ ಇವಾಗ ಚಿಟಿಕೆ ಧನಿಯಾ ಪುಡಿ. ನಾವು ರೆಡಿ ಮಾಡಿರೋದು ಖಾಲಿಯಾಗೋಗಿದೆ, ಅದಕ್ಕೆ ಚಿಕ್ಕದೊಂದು ಪ್ಯಾಕೆಟ್ ತೊಗೊಂಬಂದಿದ್ಲಮ್ಮ ಧನಿಯಾ ಪುಡಿ, ನಮ್ಮ ಮನೇಲೇ ಮಾಡ್ಕೊಳ್ಳೋದು. ಇವಾಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಡ್ರಾಪ್ ಎಣ್ಣೆ ಹಾಕ್ಕೊತಾ ಇದ್ದಾಳೆ. ಯಾಕಂದರೆ ಇದು ನೀರಲ್ಲೆಲ್ಲ ಮಾಡಲ್ಲ, ನೀರು ಹಾಕೋದಿಲ್ಲ ಇದಕ್ಕೆ, ಸ್ವಲ್ಪ ಆಯಿಲಲ್ಲೇ ಫ್ರೈ ಮಾಡಿಬಿಟ್ಟು ಬಿಟ್ಬಿಡೋದು. ಇದು ಪಲ್ಯ ಜೋಳದ ರೊಟ್ಟಿ, ಚಪಾತಿ ಮತ್ತು ರೈಸ್ ಜೊತೆ ಸೈಡ್ ಡಿಶ್ನರಾಗಿನೂ ತುಂಬ ಟೇಸ್ಟಾಗಿರುತ್ತೆ ಇದು. ಫ್ರೈ ಮಾಡ್ಕೊಳ್ಳಿ, ಅವಾಗವಾಗ ಫ್ರೈ ಮಾಡ್ಕೊತಾ ಇರಬೇಕು. ಇವಾಗ ಖಾರದ ಪುಡಿ ಹಾಕ್ಕೊತಾ ಇದ್ದಾಳೆ. ಖಾರದ ಪುಡಿ ಲೈಟಾಗಿ ಹಾಕ್ಕೊಳ್ಳಿ, ಯಾಕಂದರೆ ಆಗಲೇ ಮೆಣಸಿನ್ಕಾಯಿ ಹಾಕಿತ್ತಲ್ವ. ಇದಕ್ಕೆ ಕೆಲವೊಂದು ತರಕಾರಿಗಳಿಗೆ ಬರೀ ಒಂದೇ ಪಲ್ಯ ಮೆಣಸಿನ್ಕಾಯಿ ಇಲ್ಲ ಖಾರದ ಪುಡಿ ಒಂದೇ ಹಾಕಿದ್ರೆ ರುಚಿ ಬರೋಲ್ಲ. ಮೆಣಸಿನ್ಕಾಯಿ ಒಂದು ಎರಡೇ ಎರಡು, ಎರಡರಿಂದ ಮೂರು ಚಿಕ್ಕ ಬಾಡೋಗಿರೋ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ಲು. ಇವಾಗ ಒಂದು ಚಮಚದಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದಾಳೆ. ಚಿಕ್ಕದು ಟೀ ಪುಡಿ ಚಮಚಲ್ಲೇ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಆಗಲೇ ಇದು ವಾಯ್ಸ್ ಕೊಟ್ಟು ಬಿಟ್ಟಿದ್ದೆ ವಿಡಿಯೋನ, ಅದು ಏನಾಗಿದೆ ಗೊತ್ತಿಲ್ಲ. ವಾಯ್ಸು ನಾನೇನು ಮ್ಯೂಟ್ ಇಟ್ಟಿದ್ದೀನೋ ಇಲ್ಲ ಏನು ಮಾಡಿದ್ದೀನೋ, ಓಕೆ ಹೊಡೆದಿದ್ದೀನೋ ಇಲ್ಲ ಗೊತ್ತಿಲ್ಲ. ಮತ್ತು ಎರಡನೇ ಸಾರಿ ವಾಯ್ಸ್ ಕೊಟ್ಟು ಬಿಡ್ತಾಯಿದ್ದೀನಿ. ಇವಾಗ ಒಂದು ನೀರೇನು ಜಾಸ್ತಿ ಇಲ್ಲ, ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು ಚಿಮುಕಿಸ್ಬೇಕು ಹಂಗೆ. ಅದು ಎಣ್ಣೆಲೆಲ್ಲ ಫ್ರೈ ಮಾಡಿ ಹಾಕ್ಕೊಂಡಿದ್ರಲ್ವ, ಸ್ವಲ್ಪ ಹಿಂಗೆ ನೀರನ್ನು ಕೈಯಲ್ಲಿ ಒಂದು ಸ್ವಲ್ಪ ತೊಗೊಂಡು ಚಿಮ್ಸಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಪ್ಲೇಟು ತಟ್ಟೆನೋ ಏನಾದರೂ ಹಾಕಿ ಒಂದು ಎರಡು ನಿಮಿಷ ಎರಡು ನಿಮಿಷ ಸಿಮ್ಮಲ್ಲಿಟ್ಟು ಬೇಯಿಸಿತ್ತು. ಹಂಗೆ ಅವಾಗವಾಗ ತೆಗೆದ್ಬಿಟ್ಟು ಸ್ವಲ್ಪ ಕೈ ಚಮಚನ ಕಲ್ಸ್ಕೊತ ಇರ್ರಿ. ಹಂಗೆ ಬಿಟ್ಬಿಟ್ರೆ ತಳದಲ್ಲಿ ಒತ್ಕೊಳ್ಳುತ್ತೆ ಇದು. ಈ ಕಡೆ ಜೋಳದ ರೊಟ್ಟಿಗೆ ನೀರು ಜಿಗಿ ಹಾಕ್ಕೊತಾ ಇದ್ದಾಳೆ ಜೋಳದ ರೊಟ್ಟಿ ಮಾಡೋಕ್ಕೆ.
ಈ ಥರ ನಾ ಪ್ರತಿದಿನ ಬೆಳಗ್ಗೆ ನಾಷ್ಟ ಉಪ್ಪಿಟ್ಟು ಅವಲಕ್ಕಿ ಏನು ಮಾಡೋದಿಲ್ಲ, ರೊಟ್ಟಿನೇ. ಎದ್ದ ತಕ್ಷಣ ಒಂದು ಹತ್ತು ರೊಟ್ಟಿ ಪಲ್ಯ ಮಾಡಿಟ್ಬಿಡ್ತಾಳೆ ಅಮ್ಮ. ಅನ್ನ ಸಾಂಬಾರು ಒಂದು ಗಂಟೆ ಎರಡು ಗಂಟೆಗೆ ಮಾಡ್ತಾಳೆ. ಇವಾಗ ನೋಡಿ ಪಲ್ಯ ರೆಡಿಯಾಗಿದೆ, ಸ್ವಲ್ಪ ನೀರು ಚಿಮ್ಸಿದ್ಲು, ಎಲ್ಲ ರೆಡಿಯಾಗಿದೆ ಇವಾಗ ಪಲ್ಯ, ಬೀಟ್ರೂಟ್ ಪಲ್ಯ. ಹೆಲ್ತಿಗೆ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೂ ತಿನ್ನಿಸಿ, ನೀವು ತಿನ್ನಿಸಿ, ತುಂಬ ಟೇಸ್ಟಾಗಿರುತ್ತೆ. ಜೋಳ ಇವಾಗ ನಾನು ಮೇಲೆ ಬಂದಿದ್ದೀನಿ, ಸ್ನಾನ ಮಾಡಿ ಪೂಜೆ ಮಾಡಿಕೊಂಡು ಮತ್ತೆ ಬಟ್ಟೆ ತೊಳಿಬೇಕು. ಮೇಲೆ ಬಂದಿದ್ದೀನಿ ನೋಡಿ. ಈ ಕಡೆ ಎಲ್ಲ ದಾಸುಗಳು ನೋಡಿ ಈ ಥರ ಬಿಟ್ಟಿರ್ತಾರೆ ಮನೆ ಮನೆಗೂ. ಬೆಳಗ್ಗೆ ಒಂದು ಸಾರಿ ಎಲ್ಲರ ಮನೆ ಮುಂದೆನೂ ಬರುತ್ತೆ, ಯಾರ್ಯಾರ ಮನೆಗೆ. ಅದಕ್ಕೂ ತುಂಬ ಜಾಣ ಗೊತ್ತಾ ಈ ಸಿಟಿಗಳಲ್ಲೆಲ್ಲರ ದನಗಳು. ಹಳ್ಳಿಯಲ್ಲಿದ್ದೆ ನಾನು, ಆ ದನ ಅಲ್ಲಿ ಬಂದರೆ ಇಲ್ಲಿ ಭಯ ಪಡ್ತಿದ್ದೆ ಒಂಥರ, ಹಿಂಗೆ ಹಾಕ್ಬಿಡೋದು ಕೋಡಿಲೇ ಭಯ ಪಡಬೇಕು, ಆ ಥರ ಮಾಡ್ತಾವೆ. ಹಳ್ಳಿಯಲ್ಲಿರೋ ಆಕಳುಗಳು ತುಂಬ ಚುರುಕಿರುತ್ತೆ. ಸಿಟಿಯಾಗಿರೋ ದನಗಳು ಹಂಗಲ್ಲ, ಮುಂದೆ ಹೋಗಿ ನಿಂತರೆ ಏನು ಮಾಡೋದಿಲ್ಲ, ಸುಮ್ಮನೆ ಇರುತ್ತೆ. ಎಷ್ಟು ದೊಡ್ಡದಿದೆ ಅಂದರೆ ಏನು ಮಾಡೋದಿಲ್ಲ. ಅದು ಪ್ರತಿದಿನ ತನಗೆ ಗೊತ್ತಿರುತ್ತೆ, ಯಾರ್ಯಾರ ಮನೆಗೆ ರೊಟ್ಟಿ ಕೊಡ್ತಾರೋ ಅವ್ರಿಗೆ ಮನೆಗೆ ಮಾತ್ರ ಹೋಗುತ್ತೆ, ಕೊಡ್ದಿರೋರ ಮನೆಗೆ ಹೋಗಲ್ಲ. ಒಂದು ಎರಡು ಮೂರು ದಿನ ಯಾರ ಮನೆಗೆ ಆದ್ರೂ ರೊಟ್ಟಿ ಹಾಕಿದ್ರೆ ಆ ಮನೆ ಅದೆಷ್ಟು ದೂರದಲ್ಲಿರಾದ್ರೂ ಇರಲಿ, ದಿನ ಬಂದು ಅಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ನೋಡಿ, ಒಂದು ಒಬ್ಬ ಒಂದು ಎದುರುಗಡೆ ಮನೆ ಒಂದು ರೊಟ್ಟಿ ಕೊಟ್ಟಿದ್ದಾನೆ, ತಿಂತಾ ಇದೆ. ಆದರೆ ಏನು ತೊಂದರೆ ಮಾಡಲ್ಲ, ತನಗೇನು ಹಾಕಿರ್ತಾರೆ ಅದು ತಿಂದ್ಬಿಟ್ಟು ತನ್ನ ಪಾಡಿಗೆ ತಾನು ಹೊರಟೋಗ್ಬಿಡುತ್ತೆ. ಪ್ರತಿದಿನ ಮನೇಲಿ ಏನೋ ಉಳಿದಿರೋ ರೊಟ್ಟಿನೋ ಚಪಾತಿನೋ ಏನಿರುತ್ತೆ, ಒಂದಿಷ್ಟು ಹಣ್ಣು ಇದ್ದಿದ್ದನ್ನು ಕೊಡ್ತಾರೆ, ತಿಂದ್ಬಿಟ್ಟು ಹೋಗ್ಬಿಡುತ್ತೆ, ನಿಂತ್ಕೊಳ್ಳೋದಿಲ್ಲ. ಅದು ಯಾರಿಗೂ ತೊಂದರೆ ಮಾಡೋದಿಲ್ಲ ಸಿಟಿಯಲ್ಲಿರೋ ಆಕಳುಗಳು. ನಾವೇನು ಹುಡ್ಕೊಂಡು ಹೋಗೋದು ಬೇಕಾಗಲ್ಲ, ಒಂದೊಂದು ಸಾರಿ ಆಕಳುಗಳನ್ನೇ ಸಿಗಲ್ಲ ಒಂದೊಂದು ಊರಲ್ಲಿ, ಸಿಟಿಗಳಲ್ಲೆಲ್ಲ. ನೋಡಿ, ನಿನ್ನೆ ಸ್ಟಿಚ್ ಮಾಡಿರೋದು ಇದು, ವರ್ಕ್ ಹಾಕಿರೋದು ತೋರಿಸಿದ್ದೆ ನಿಮಗೆ ಹಿಂದಿನ ವಿಡಿಯೋದಲ್ಲಿ, ಇದೆಲ್ಲ ತೋರಿಸಿದ್ದೆ. ಸ್ಟಿಚ್ ಮಾಡಿರೋದು ಈ ಥರ ಬಂದಿದೆ. ಅರ್ಧ ಹಾಕಿದ್ದೆ, ಇನ್ನು ಅರ್ಧ ಸ್ವಲ್ಪ ಮಿಷನ್ ಸಮಸ್ಯೆ ಆಗಿತ್ತು. ಸರ್ವರಿಗೆ ಮಾ ಫೋನ್ ಮಾಡಿಬಿಟ್ಟು ಹೇಳಿದ್ವಿ, ಅವ್ರು ಬಂದು ರೆಡಿ ಮಾಡಿಕೊಟ್ಟೋಗಿದ್ದಾರೆ. ಇವಾಗ ಫುಲ್ ಮುಗಿದಿದೆ. ಈ ಸೀರೆ ಒಂದೇ ಕಲರ್ ಇರೋದ್ರಿಂದ ಅದರಲ್ಲಿ ಚಾಯ್ಸ್ ಮಾಡಿ ಹಾಕೋಕ್ಕೇ ಕಷ್ಟ ಆಯಿತು. ಇದು ಫ್ರಂಟು ಕ್ರಾಸ್ ಕಟ್ಟಿಂಗ್ ಎಲ್ಲ ಈ ಥರ ಹಾಕಿದ್ದೀನಿ, ಕ್ರಾಸ್ ಕಟ್ಟಿಂಗ್ ಬ್ಲೌಸ್ ಇದೆ. ಸ್ಲೀವ್ಸಿಗೆ ಈ ಥರ ಬಂದಿದೆ, ಚಿಕ್ಕ ಚಿಕ್ಕ ಬುಡ್ಡ ಇಟ್ಟು ಈ ಥರ ಬಂದಿದೆ. ಇನ್ನೊಂದು ಬಾಂಡ, ಮಧುರೈ ಬಾಂಡ ಸೀರೆಯಲ್ಲಿ ವರ್ಕ್ ಮಾಡಿದ್ದೀನಿ. ಎರಡು ಸೀರೆಗೆ ವರ್ಕ್ ಮಾಡಿದ್ದೀನಿ. ಇವರು ಬೇರೆ ಕಡೆ ಹೊಲಿಸ್ಕೊತಾರಂತೆ. ಇದು ಒಂದು ಹಳ್ಳಿಯಿಂದ ಬಂದು ಕೊಟ್ಟಿರೋದು, ಕಡಿಮೆ ರೇಟಲ್ಲಿ ಹಾಕ್ಕೊಡಿ ಮೇಡಮ್ ಅಂತ ಹೇಳಿದರು. ನೋಡಿ, ಇವತ್ತಿನ ವಿಡಿಯೋ ಇದಾಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಮತ್ತೆ ಮುಂದಿನ ವಿಡಿಯೋ ಹೊಸ ಹೊಸ ವಿಡಿಯೋ ಹೊಸ ಹೊಸ ಟಿಪ್ಸ್ಗಳ ಹಿಂದ್ಗಡೆ ಬರ್ತೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಮತ್ತು ಏನಾದರೂ ಎಂಬ್ರಾಯ್ಡ್ರಿ ವರ್ಕಲ್ಲಿ ಏನಾದರೂ ಕೆಲವೊಂದು ಮಾಹಿತಿ ಬೇಕಾಗಿದ್ದರೆ, ಮನೆ ಟಿಪ್ಸ್ ಬಗ್ಗೆ ಯಾವುದಾದ್ರೂ ಒಂದು ಮಾಹಿತಿ ಬೇಕಾಗಿದ್ದರೆ ಕೇಳಿ, ನನಗೆ ಆದಷ್ಟು ಕಮೆಂಟಲ್ಲಿ ಉತ್ತರ ಕೊಡ್ತೀನಿ. ನಾನು ಟೈಮ್ ಇರೋದಿಲ್ಲ ಅಷ್ಟೊಂದು, ಜಾಸ್ತಿ ಮೊಬೈಲಲ್ಲಿ ಇದು ಮಾಡಲ್ಲ. ವೀಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಕೊಟ್ಟು ಬಿಟ್ಟ ಮೇಲೆ ನೋಡೋಕೆ ಹೋಗಲ್ಲ, ಮತ್ತೆ ಮರುದಿನನೇ ವೀಡಿಯೋ ಎಡಿಟಿಂಗ್ ಮಾಡ್ತೀನಿ. ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.